ಆ ಎಲ್ಲರಿಗೂ ನಮಸ್ಕಾರ. ನನ್ನ ಮೇಲೆ ಎಲ್ಲರಿಗೂ ಕೋಪ ಅಲ್ವಾ, ರಘುಗೆ ಬುದ್ಧಿ ಕಲಿಸ್ಲಿಲ್ಲ ಅಂತ? ಖಂಡಿತ ನಾಳೆಗೆ ರಘು ಕಂಟೆಂಟ್ ಮುಗಿದ್ಬಿಡುತ್ತೆ, ಆಯಿತಾ? ಶಾನ್ ಬಗ್ರು ಬಂದಿದ ತಕ್ಷಣ ರಘು ಕಂಟೆಂಟ್ ಕ್ಲಿಯರ್ ಮಾಡಿಬಿಡ್ತೀನಿ. ಬಟ್ ಶಾನ್ ಬಗ್ರು ಮಗಳ ಮೇಲೆ ತುಂಬಾ ಪ್ರೀತಿ ಇಟ್ಕೊಂಡಿದ್ದಾರೆ. ಅವಳು ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು ಊರಲ್ಲೇ ಕೊಟ್ಟು ಮದುವೆ ಮಾಡಿ, ಅಳಿಯನಿಗೆ ಕೆಲಸ ಕೊಟ್ಟು, ಅಷ್ಟೆಲ್ಲ ಆಸ್ತಿ ಕೊಟ್ಟು, ದುಡ್ಡು ಕೊಟ್ಟು, ಒಡವೆ ಕೊಟ್ಟು ನನ್ನ ಮಗಳು ಚೆನ್ನಾಗಿರ್ಬೇಕು ಅಂತ ಇವಾಗ ಅವ್ರ ಕೈಯಿಂದನೇ ಡೈವರ್ಸ್ ಕೊಡ್ಸೋದು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ನೋಡೋಣ ಏನಾಗುತ್ತೆ ಅಂತ. ಮಗಳಿಗೋಸ್ಕರ ಅಷ್ಟೆಲ್ಲ ಮಾಡಿದ ಶಾನ್ ಬಗ್ರು ಡೈವರ್ಸ್ ಕೊಡ್ಸೋಕ್ಕೆ ಒಪ್ತಾರೆ ಅಂತ ನೀವೆಲ್ಲ ಅಂದ್ಕೊಂಡಿದ್ದೀರೇನೋ ಅಂತ ಅನ್ಕೊತೀನಿ. ನೋಡೋಣ, ಶಾನ್ ಬಗ್ರಿಗೆ ಬಿಟ್ಟಿದ್ದು ಅವ್ರು ಏನು ಮಾಡ್ತಾರೆ ಅಂತ. ಯಾರೂ ವಿಡಿಯೋಸೇ ನೋಡ್ತಿಲ್ಲ, ಅದಕ್ಕೆ ಮತ್ತೆ ಬ್ಯಾಕ್ ಹೋಗೋಣ ಅಂತ. ಆದಿಶಂಕರ್ನು, ಚೈತನ್ಯ, ಸ್ನೇಹ, ಆಮೇಲೆ ರಾಮು ಇವರೆಲ್ಲ ಚಿಕ್ಕ ಮಕ್ಕಳಾಗಿರೋದಾಗೆ ಬ್ಯಾಕ್ ಒಂದು ಟೆನ್ ಇಯರ್ಸ್ ಬ್ಯಾಕ್ ಹೋಗೋಣ ಅಂತ, ಟೆನ್ ಫಿಫ್ಟೀನ್ ಇಯರ್ಸು ನೋಡಿ. ನೀವು ಅಂತಂದರೆ ಮತ್ತೆ ಬ್ಯಾಕ್ ಹೋಗೋಣ, ಯಾಕಂದರೆ ಇವಾಗ ಯಾರೂ ವಿಡಿಯೋಸೇ ನೋಡ್ತಿಲ್ಲ, ನೋಡ್ತಾನೆ ಇಲ್ಲ ವೀಡಿಯೋಸು, ಯಾಕಂತಾನೆ ಗೊತ್ತಾಗ್ತಾ ಇಲ್ಲ. ರಘುಗೆ ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ಬುದ್ಧಿ ಕಲ್ಸೋದಂದ್ರೆ ಹಿಡ್ಕೊಂಡು ಒಡೆದು ಬಿಡೋದು, ಕೈ ಕಾಲು ಮುರ್ದು ಬಿಡೋದು ಅದೆಲ್ಲ ಇಲ್ಲ. ಒಳ್ಳೆ ಮಾತಲ್ಲೇ ಬುದ್ಧಿ ಕಲಿಸ್ಬೇಕು ಅಲ್ವಾ? ಎಷ್ಟೊತ್ತು ಅವ್ನಿಗೆ ಹೊಡೆಯೋದು, ಕೈ ಕಾಲೆಲ್ಲ ಮುರಿಯೋದು, ಹಾಂ, ಅದರಲ್ಲಿ ನಾವು ಕಲ್ತಿರೋದು ಏನಿದೆ ಅಲ್ವಾ? ಒಳ್ಳೇದ್ರಲ್ಲೇ ಅವನಿಗೆ ಬುದ್ಧಿ ಕಲಿಸೋಣ. ದಯವಿಟ್ಟು ಯಾರೂ ಬೇಜಾರಾಗಬೇಡಿ, ಸರಸ್ವತಿಗೆ ಒಳ್ಳೇದಾಗುತ್ತೆ, ಆಯಿತಾ? ದಯವಿಟ್ಟು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ನನಗೆ ವೀಡಿಯೋನೇ ಮಾಡೋಕ್ಕಾಗಲ್ಲ. ನಿನ್ನೆಯಿಂದ ನನಗೆ ವೀಡಿಯೋ ಮಾಡೋಕ್ಕೆ ಮನಸ್ಸಿಲ್ಲ, ಮನ್ಸಿಗೆ ತುಂಬಾ ಬೇಜಾರಾಗ್ಬಿಟ್ಟಿದೆ. ಏನಕ್ಕಪ್ಪ ಚಾನೆಲ್ ನಡೆಸೋದು, ಸುಮ್ಮನೆ ಆಗ್ಬಿಡೋಣ ಅಂತ ವೀಡಿಯೋಸೇ ನೋಡ್ತಿಲ್ಲ. ತುಂಬಾ ವ್ಯೂಸ್ ಕಡಿಮೆ ಬರ್ತಾಯಿದೆ. ಅವ್ರಿಗೆ ಬುದ್ಧಿ ಕಲಿಸಿಲ್ಲ, ಇವ್ರಿಗೆ ಬುದ್ಧಿ ಕಲಿಸಿಲ್ಲ ಅಂದರೆ ಕಲಿಸೋಣ, ಒಂದೊಂದು ಸ್ಟೆಪ್ಪೇ ತೊಗೊಂಡು ಒಂದೊಂದು ಕಂಟೆಂಟೇ. ಹಾಂ, ದಯವಿಟ್ಟು ಸಪೋರ್ಟ್ ಮಾಡಿ. ಇಲ್ಲ ಇದೆಲ್ಲ ಇಷ್ಟ ಇಲ್ಲ ಮತ್ತೆ ಬ್ಯಾಕ್ ಹೋಗಿ ಮಕ್ಕಳೆಲ್ಲ ಚಿಕ್ಕವರಾಗಿರಲಿ ಅದನ್ನೇ ಮುಂದುವರ್ಸಿ ಅಂದರೆ ಮತ್ತೆ ಮಕ್ಕಳು ಅದೇ ಏಜಲ್ಲೇ ಇರಬೇಕು, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಅದೇ ಇಷ್ಟ ಆಯಿತು ಅಂದರೆ ನಿಮಗೆ ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ.
ಈ ನಾಗಮಣಿ ಹಗಲು ರಾತ್ರಿ ನನ್ನ ನಿದ್ದೆ ಕೆಡಿಸ್ತಾ ಐತಲ್ಲ, ಏನು ಮಾಡೋದಪ್ಪ ದೇವ್ರೇ ನಾಗಪ್ಪ, ನನಗೆ ನೀನು ಖುಷಿಯಾಗಿ ಕೊಟ್ಬಿಡಪ್ಪ, ನಾನು ಆರಾಮಾಗಿ ಜೀವನ ಮಾಡ್ಕೊತೀನಿ. ಸ್ಕೂಲ್ಗೆ ಹೋಗಿ ಆ ಮಕ್ಳ ಹತ್ರ ಬಡ್ಕೊಳೋದೆಲ್ಲ ತಪ್ಪೋತೈತೆ, ನನ್ನ ಕೈಗೆ ಬಂದ್ಬಿಡಪ್ಪ ಬಾಪ, ನನ್ನ ಕೈಗೆ ಬಾಪ. ಮಂತ್ರವಾದಿ ಹೇಳ್ದಂಗೆ ನಮ್ಮ ಅವನು ಕೈಯಿಂದನೇ ಎತ್ಕೊಟ್ರೆ ನನ್ನ ಕೈಗೆ ದಕ್ತೈತೆ, ನಾನೇ ಎತ್ಕೊಳಕ್ಕೆ ಹೋದರೆ ಪ್ರಾಣ ಹೋತೈತೆ. ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ನಮ್ಮ ಮಾವನ್ನ ಹೆಂಗೆ ಒಪ್ಸೋದು ನಾನು? ಹಾಂ, ಹೆಂಗೆ ಒಪ್ಸೋದು? ನಮ್ಮ ಮಾವನು ಎತ್ಕೊಡ್ತಾನೆ ನನ್ನ ಕೈಗೆ? ಇದೊಂದು ನನ್ನ ಕೈಗೆ ಸಿಕ್ಬಿಟ್ರೆ ನಾನು ರಾಜನ ರಾಜನಾಗ್ಬಿಡ್ತೀನಿ, ಕೋಟ್ಯಾಧೀಶ್ವರನಾಗ್ಬಿಡ್ತೀನಿ. ಏನು ಮಾಡ್ಬೇಕಂತ ದಿಕ್ಕೇ ತೋರಿಸ್ತಾ ಇಲ್ಲಲ್ಲ. ನಮ್ಮ ಮಾವನು ಯಾವಾಗ ಬರ್ತಾನೋ, ನನ್ನ ಆಸೆ ನಮ್ಮ ಮಾವನ ಹತ್ರ ಯಾವಾಗ ಹೇಳ್ತೀನೋ? ಹ್ಞೂ, ಈ ನಾಗಮಣಿಗೋಸ್ಕರ ನಾನು ನಮ್ಮ ಸರಸ್ವತಿಗೆ ಹಿಂಸೆ ಕೊಡೋದಾಗೈತೆ. ಅವಳಿಗೆ ಏನು ತಿಳಿದಿರೋ ಎಳೆ ಕಂದನಿದ್ದಂಗೆ ಏನು ಮಾಡೋದು? ಇವಾಗ ಇದನ್ನು ಮಾರಿ ದುಡ್ಡೇನು ಒಬ್ಬನೇ ತಿಂತೀನಾ? ನನ್ನ ಮಗಳು, ನನ್ನ ಮಗನು, ನನ್ನ ಹೆಂಡ್ತಿ ನಾವೆಲ್ಲ ಖುಷಿಯಾಗೇ ಇರ್ತೀರಲ್ಲ. ಇಲ್ಲ, ನಮ್ಮ ಮಾವನ ಹತ್ರ ಕೇಳ್ತೀನಿ, ಈ ನಾಗಮಣಿ ನನಗೆ ಬೇಕು ಅಂತ ಕೇಳೇ ಕೇಳ್ತೀನಿ. ನಾಗಪ್ಪ, ನಾನು ಆಸೆ ಪಡ್ತಾ ಇರೋದಕ್ಕೆ ನನಗೆ ಕ್ಷಮೆ ಇರಲಿನಪ್ಪ.
ಎಲ್ಲರೂ ಅನ್ಕೊಂಡವ್ರೆ ಸರಸ್ವತಿಗೆ ಏನು ಹಿಂಸೆ ಕೊಡ್ತಾನೆ ರಘು ಕೆಟ್ಟೋನು ಅಂತ. ನಾನು ಕೆಟ್ಟೋನಲ್ಲ, ನಾನು ಒಳ್ಳೆಯವನೇ. ಯಾಕೋ ಈ ನಾಗಮಣಿ ಮೇಲೆ ನನಗೆ ಮನಸ್ಸಾಗ್ಬಿಟ್ಟದೆ. ನನಗೆ ಚಿಕ್ಕನ್ನಿಂದ ದುಡ್ಡು ದುಡ್ಡು ಸಾಕಾಗ್ಬಿಟ್ಟೈತೆ. ಈ ನಾಗಮಣಿನ ಮಾರ್ಬಿಟ್ಟು ಆರಾಮಾಗಿರ್ಬೇಕು ಅಂತ ಆಸೆ. ನಮ್ಮ ಮಾವನ್ ಬರಲಿ, ನಮ್ಮ ಮಾವನ ಹತ್ರ ಮಾತಾಡ್ತೀನಿ ನಾನು. ನಮ್ಮ ಮಾವನ್ ನನಗೆ ಖುಷಿಯಿಂದ ಎತ್ಕೊಡ್ತಾನೆ, ಹೋಗಪ್ಪ ನನ್ನ ಮಗಳ ಜೊತೆಗೆ ನೀನು ಆರಾಮಾಗಿರಪ್ಪ ಅಂತ ಹೇಳ್ಬಿಟ್ಟು ಖುಷಿಯಿಂದ ಎತ್ಕೊಡ್ತಾನೆ. ಸ್ವಾಮಿ ನಮ್ಮಪ್ಪ ನಾಗಪ್ಪ, ನನ್ನ ತಪ್ಪಿದ್ರೆ ಕ್ಷಮಿಸ್ಬಿಡಪ್ಪ.
ರಘುಗ್ ಬುದ್ಧಿ ಇದೆಯಾ ಬುದ್ಧಿ ಇಲ್ಲ ಒಂದು ಗೊತ್ತಾಗ್ತಾ ಇಲ್ಲ. ಆ ನಾಗಮಣಿ ನನ್ನ ಜೀವ, ನಾನು ಯಾರಿಗೂ ಕೊಡಲ್ಲ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೋ ಚಾನಲ್ ತುಂಬಾ ಡಲ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲ ಅಂತಂದರೆ ಚಾನಲ್ ಮುಂದೆ ಹೋಗಲ್ಲ. ರಘುಗೆ ಬುದ್ಧಿ ತಾನೆ, ಇನ್ನೊಂದು ಸ್ವಲ್ಪ ದಿವಸ ಅವನಿಗೆ ಬುದ್ಧಿ ಬರೋ ಥರ ಮಾಡ್ತೀರಿ. ದಯವಿಟ್ಟು ಚಾನಲ್ಗೆ ಸಪೋರ್ಟ್ ಮಾಡಿ. ಕಾಮಾಕ್ಷಮ್ಮಜ್ಜಿ, ಕಾಮಾಕ್ಷಮ್ಮಜ್ಜಿ, ಅಜ್ಜಿ ನಾನು ದೆವ್ವ ಓಡಿಸ್ತೀನಿ ಅಜ್ಜಿ, ನಂಗೂ ಬರ್ತೈತೆ. ಹ್ಞೂ ದೆವ್ವ ಹೆಂಗೆ ಓಡಿಸ್ಬೇಕು ಅಂತ ರಾಮು ಅಣ್ಣ ನಾನು ಕೇಳ್ಕೊಟ್ಟವನೆ, ನಾನು ಓಡಿಸ್ತೀನಿ ಅಜ್ಜಿ. ಹೌದೇನೆ? ಹ್ಞೂ ಅಜ್ಜಿ, ಇವಾಗ ಕರ್ಕೊಂಡು ಹೋಗಿ ನೀನು ನನ್ನ. ನಾನು ನಿಮ್ಮ ಮನೆಯಿಂದ ದೆವ್ವನ ಹೆಂಗೆ ಓಡಿಸ್ತೀನಿ ನೋಡ್ತಾ ಇರು. ಅಯ್ಯೋ ಬಾರ ಮಾರೈತಿ, ಇಬ್ರು ಸೇರಿ ಓಡಿಸಿರಂತೆ, ಅದರಿಂದ ಬಳೆ ಕಾಟ ಆಗ್ಬಿಟ್ಟದೆ ಪಿಲ್ಪಿಸಾಸಿಂದ. ಅಯ್ಯೋ ಸ್ನೇಹ, ನೀನು ದೆವ್ವ ಓಡಿಸ್ತೀನಿ ಅಂದ್ರೆ ನಾನು ಬೇಡ ಅಂತೀನ? ಬಾ, ನೀನು ಒಬ್ಳೇ ಇಲ್ಲ ಮಾಟ ಮಂತ್ರ ಕಲ್ತಿರೋಳು, ನಾನು ಕಲ್ತಿದ್ನಿ. ಹ್ಞೂ ಏನೋ ನೀನೇ ದೊಡ್ಡದಾಗೆಲ್ಲ ಕಲ್ತಂಗೆ ಇಲ್ಲಿ ಬಿಲ್ಡಪ್ ಕೊಡ್ಬೇಡ, ನಂಗೂ ಗೊತ್ತು ದೆವ್ವ ಹೆಂಗೆ ಓಡಿಸ್ಬೇಕು ಅಂತ. ಅಯ್ಯೋ ನಾನು ಎಲ್ಲಿ ಮಾಟ ಮಂತ್ರ ಕಲ್ತಕ್ಕೆ ಹೋಗಿರಲಿಲ್ಲಮ್ಮ, ನಾನು ಓದಿರೋದಿಲ್ಲ. ಹ್ಞೂ ಲಾ ಓದಿರೋದು ನಾನು, ಮಾಟ ಮಂತ್ರ ಕಲಿಯೋಕೆ ಮಾತ್ರ ಹೋಗಿಲ್ಲ ಆಯ್ತಾ? ಬಾ, ದೆವ್ವ ಓಡಿಸ್ತೀನಿ ಅಂತಂದ್ರೆ ಬೇಡ ಅಂತೀರ ನಾವು? ಏನಮ್ಮ ಕಾಮಾಕ್ಷಮ್ಮ, ಲೇ ಒಳ್ಳೇದು ಮಾಡ್ತೀನಿ ಅಂದ್ರೆ ಬೇಡ ಅಂತೀರೇನೆ ಸ್ನೇಹ? ಬಾರೇ ಬಾ. ನೋಡಮ್ಮ, ನಾನು ದೆವ್ವ ಓಡಿಸ್ಬೇಕಾರೆ ಇವಳು ನನ್ನ ಪಕ್ಕದಾಗ ಇರಂಗಿಲ್ಲ ಅಷ್ಟೇ. ಆಯ್ತು ಬಾ. ಹ್ಞೂ ಆಯ್ತು ಬಾ, ಇವಳು ನಿನ್ನ ಪಕ್ಕದಾಗಿರಲ್ಲ ಬಾ. ಆಮೇಲೆ ನಾನು ಕಷ್ಟಪಟ್ಟು ಓಡಿಸೋದು ಕ್ರೆಡಿಟ್ ಎಲ್ಲ ಇವಳಿಗೆ ಬರೋದು, ಓ ಕಾರು ನೆನೆ ಓಡಿಸಿರೋದು ಅಂತ. ಅಯ್ಯೋ ಮಾರಾಯ್ತಿ, ಇಲ್ಲ ನೀನು ಓಡಿಸಿದಾದ್ಮೇಲೆ ನಾನು ಓದ್ತೀನಿ. ಇವಾಗ ಕಾಮಾಕ್ಷಮ್ಮನ ಜೊತೆಗೆ ನೀನೇ ಹೋಗು. ಕಾಮಾಕ್ಷಮ್ಮ, ಸ್ನೇಹ ಓಡಿಸ್ತಾಳಂತೆ, ಇನ್ಯಾಕೆ ಕರ್ಕೊಂಡು ಹೋಗುವ? ಲೇ ಬಾರೇ ಬಾ, ಇವಳು ಆಮೇಲೆ ಬರ್ತಾಳೆ ಬಾ. ನೀನು ಬರಂಗಿಲ್ಲ, ನಾನು ದೆವ್ವ ಓಡಿಸೋವಾಗ ಅಷ್ಟೇ. ಇಲ್ಲ ಇಲ್ಲ ಹೋಗು. ನಡಿಯಮ್ಮ ಕಾಮಾಕ್ಷಮ್ಮ, ದೆವ್ವನ ನೀನೇ ಓಡಿಸ್ತೀಯೋ ಇಲ್ಲ ನಿನ್ನ ದೆವ್ವ ಓಡಿಸ್ತದೋ ನೋಡೋಣ. ಹ್ಞೂ ಓ ಕಾಮಾಕ್ಷಕ್ಕ, ಈ ಹುಡುಗಿ ಏನಕ್ಕೆ ಬಂದಿರೋದು? ಲೇ ದೆವ್ವ ಓಡಿಸ್ತೀನಿ ಅಂತ ಬಂದವಳೆ, ಪೂರ ಪೂರ ಓಡಿಸ್ತಾಳೆ. ಹ್ಞೂ ಸುಮ್ಮನೆ ಯಾರ್ಯಾರ ಕೈಗುಣ ಹೆಂಗಂಗ ಯಾರು ನೋಡೋರೆ? ಹ್ಞೂ ಸರಮ್ಮ, ಆಗ್ಬೋದು ಆಗ್ಬೋದು, ಪ್ರಯತ್ನ ಪಡೋದ್ರ ತಪ್ಪೇನಿಲ್ಲ. ಹ್ಞೂ ಸ್ನೇಹ ಯಾಕೆ ಹಂಗೆ ನಿಂತ್ಕೊಂಬಿಟ್ಟೆ? ಅಜ್ಜಿ ಒಂದ್ ಸ್ವಲ್ಪ ಬೇವಿನ ಸೊಪ್ಪು ಕೊಡಜ್ಜಿ. ಓ ಬೇವಿನ ಸೊಪ್ಪಾ, ಸರಿ ಸರಿ. ಜಾಕ್ ಬರೋ, ಅಲ್ಲ ನಮ್ಮ ಹಿತ್ಲಾಗತ್ತಲ್ಲ ರಶ್ ಕಿತ್ಕೊಂಬೋಗಿ. ಹ್ಞೂ ಸರಿ ಕಿತ್ಕೊಂಬರ್ತೀನಿ. ಏನಕ್ಕೆ ಬೇವಿನ ಸೊಪ್ಪು? ನೋಡ್ತಾ ಇರಜ್ಜಿ ನಾನು ಬೇವಿನ ಸೊಪ್ಪಾಗಿ ಏನು ಮಾಡ್ತೀನಿ ಅಂತ. ಏ ದೆವ್ವ, ಎಲ್ಲಿದ್ರು ನೀನು ನನ್ನ ಕಣ್ಮುಂದೆ ಬರಬೇಕು, ಇಲ್ಲ ಅಂತಂದ್ರೆ ನಿನ್ ಜನ್ಮ ಜಾಸ್ಬಿಡ್ತೀನಿ. ಬಾ ನನ್ನ ಕಣ್ಮುಂದೆ.
ಭಯ ಪಡ್ಬಾರ್ದು. ಹ್ಞೂ ಏ ದೇವ, ನಿನ್ನ ನಾಟಕ ಎಲ್ಲ ನನ್ನ ಹತ್ರ ಇಕ್ಕೊಂಬೇಡ, ಬಾಯ್ ಮುಚ್ಕೊಂಡು ಬರ್ಬೇಕು. ಹ್ಞೂ ಇಂದಕ್ಕೋ ಕಾಮಾಕ್ಷಕ್ಕ. ಈಗಲೇ ಸ್ನೇಹ ಸಾಕಿನಿ. ಹ್ಞೂ ಸಾಕು ಸಾಕು. ಲೇ ಅಲ್ಲೆಲ್ಲದೆ ದೆವ್ವ? ಇಲ್ಲೇ ಅದೇ, ಇಲ್ಲೇ ಕಾಣಿಸ್ತಾ ಇದೆ ನಂಕ. ಓಂ ಚೀ ಮಂತ್ರಗಾಳಿ ಪಟ್ಟು ಸ್ವಾಹ, ಓಂ ಚೀ ಮಂತ್ರಗಾಳಿ ಪಟ್ಟು ಸ್ವಾಹ. ಹಾ, ಇದು ಯಾವುದು ಫೋನಾಗ ನೋಡಿದ್ನಲ್ಲ ನಾನು, ಇವಳೆ ನಿಂಗಂತವಳೆ. ಹಾ, ಓಂ ಚೀ ಮಂತ್ರಗಾಳಿ ಪಟ್ಟು ಸ್ವಾಹ. ಏ ದೆವ್ವ, ನೀನು ಎಲ್ಲೇ ಇದ್ರು, ಯಾವ ಗ್ಲಾಸಾಗೆ ಇದ್ರು, ಯಾವ ಚಂಬಾಗೆ ಇದ್ರು ಎದ್ದು ಬಂದು ನಾನು ಮುಂದೆ ನಿಂತ್ಕೊಬೇಕು. ಇಲ್ಲ ಅಂತಂದ್ರೆ ಇವತ್ತು ನಿನ್ ಗ್ರಾಚಾರ ಬಿಡಿಸ್ಬಿಡ್ತೀನಿ. ಓಂ ಚೀ ಮಂತ್ರಗಾಳಿ ಪಟ್ಟು ಸ್ವಾಹ. ಹ್ಞೂ ಪಟ್ಟು ಸ್ವಾಹ. ಏ ದೆವ್ವ, ಬಂದು ನನ್ನ ಕಣ್ಣು ಮುಂದೆ ನಿಂತ್ಕೊಬೇಕು. ಲೇ ಕೂಗೆ, ದೆವ್ವನ್ ಕೂಗೆ.
ಯಾವಳವಳು ನನ್ನನ್ನು ಕರೀತಾ ಇರೋಳು?
ಲೇ ಸ್ನೇಹಿ ಬಂತು, ಲೇ ಬಂತು ಬಂತು. ಸ್ನೇಹ ಭಯ ಪಡಬೇಡ, ಭಯ ಪಡಬೇಡ. ಇದು ನಿನ್ನ ಮಾನ ಮರ್ಯಾದೆ ಪ್ರಶ್ನೆ. ನಿನ್ನ ಮಾನ ಮರ್ಯಾದೆ ಉಳಿಸ್ಕೋ ಉಳಿಸ್ಕೋ. ಏ ಯಾರೇ ನೀನು? ಯಾರು ನೀನು? ಮಾನವಾಗಿ ಬಂದು ನನ್ನ ಎದುರುಗಡೆ ನಿಂತ್ಕೊಬೇಕು. ಇಲ್ಲ ಅಂತಂದ್ರೆ ಇವತ್ತು ನಿನಗೆ ಬೆಂಕಿ ಹಚ್ಬಿಡ್ತೀನಿ.
ಹ್ಮ್ ಹ್ಮ್. ಯಾರೇ ನೀನು? ಯಾರು ನೀನು? ಯಾರಂತ ಹೇಳು ನೀನ್ ಫಸ್ಟು.
ಏ ದೆವ್ವ, ಅದು ಶಾನ್ ಬಗ್ರ ಮೊಮ್ಮಗಳು ಸ್ನೇಹ ಅಂತ.
ಸ್ನೇಹನೋ, ಪ್ರೀತಿನೋ, ಗೆಳೆತನನೋ ಅದೆಲ್ಲ ನನಗೆ ಗೊತ್ತಿಲ್ಲ. ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡ್ತಾ ಇರು ನಿಂಗೇನ್ ಮಾಡ್ತೀನಿ ಅಂತ.
ಏನೇ ಮಾಡ್ತೀಯಾ? ಏನ್ ಮಾಡ್ತೀಯಾ? ನಿನ್ ಕೈಗೆ ಏನಾಗ್ತೈತೆ? ಏನ್ ಮಾಡ್ತೀಯ ಹೇಳು.
ಹೌದೇನಾ? ತಡಿ ಬಂದೆ. ಸಾಕಾ ಇನ್ನ ಬೇಕಾ?
ಏಯ್, ನಾನೇನಾದ್ರೂ ಎದ್ರೆ ನಿನ್ ಗ್ರಾಚಾರನ ಬಿಡಿಸ್ಬಿಡ್ತೀನಿ.
ಹೌದಾ? ಬಿಡು ಬಿಡು, ನಿನಗ್ ಬಿಡಿಸ್ತೀನಿ ಇರು. ಇವಾಗ ಇವಾಗ ಏನೇ ಮಾಡ್ತೀಯ ನೀನು? ಏನ್ ಮಾಡ್ತೀಯ ನೀನು? ನಾನಂದ್ರೆ ಏನೇ ಅನ್ಕೊಂಡಿದೀಯಾ? ಆ? ಏಯ್ ಸ್ನೇಹಿ, ಬಾಯ್ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡ್ತಾ ಇರು ಏನ್ ಮಾಡ್ತೀನಿ ಅಂತ.
ನೀ ನನ್ನನ್ನು ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ನೀನು ನನ್ನನ್ನು ಏನೇ ಮಾಡೋಕ್ಕಾಗೈತೆ ನಿನ್ನಿಂದ? ಏನು ಮಾಡೋಕ್ಕಾಗಲ್ಲ.
ಓಹೋ, ಇಷ್ಟು ಮಾಡಿ ನಿನ್ ಬುದ್ಧಿ ಬಂದಿಲ್ಲ? ಇರು ಮಾಡ್ತೀನಿ ಇರು.
ಅಯ್ಯೋ, ಇದೇನಕ್ಕ ಕಾಮಾಕ್ಷಕ್ಕ ಇವಳು ಸತ್ಕಿಲ್ದಿರ ಮಾಡ್ಕೊಂಬಿಟ್ಲು? ಅಮ್ಮ ಸತ್ಗಿತ್ತು ಹೋದ್ಲು, ಏನ್ ಗತಿ? ಲೇ ಲೇ ಸ್ನೇಹ, ಸ್ನೇಹ ಎದ್ದೇಳೆ, ಏನೈತೆ? ಅಮ್ಮ ಏನಕ್ಕೆ ಇವಳು ಕರ್ಕೊಂಬರಕ್ ಹೋಗಿದ್ದು? ಎಂತ ಕೆಲಸ ಮಾಡ್ದೆ ಕಾಮಾಕ್ಷಕ್ಕ? ಲೇ ಜಗ್ಬರು, ಉಸಿರಾಡ್ತಾವಳ ಇಲ್ಲ ನೋಡೆ. ಇವಳೆ ನಾನು ಕಾರು ನನ್ನ ಕರ್ಕೊಂಬರ್ತಾ ಇದ್ರು, ಇವಳೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿದ್ದು. ನಾನೇನು ಮಾಡಿಲ್ಲ, ಅವಳೇ ಬರ್ತೀನಿ ಬರ್ತೀನಿ ಅಂದಿದ್ದಕ್ಕೆ ನಾನು ಕರ್ಕೊಂಬಂದಿದ್ದು. ಲೇ ಜಗ್ಬರು ನೋಡೆ, ಉಸಿರು ಗೀಸ್ರು ಆಡ್ತಾವಳ ಇಲ್ಲ, ನನ್ನ ಕೈ ಕಾಲು ಆಡ್ತಾ ಇಲ್ಲ.
ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ನಂಗೆ ನಿನ್ನ ರಕ್ತ ಬೇಕಪ್ಪ. ಏ ಜಾಗ್ವಾರ್ ಆಂಟಿ, ಜಾಗ್ವಾರ್ ಆಂಟಿ,
ಲೇ ಪಿಳಿಪಿ ಸಾಸಿ, ಏನೇ ಮಾಡ್ಬಿಟ್ಟೆ ಅವಳ್ಗ?
ಅವಳಿಗಾಗಿದ್ದ ಗತಿನೇ ನಿಮ್ಗೆಲ್ಲ ನಾನು ಹೇಳ್ದಂಗೆ ಕೇಳ್ಬೇಕು ನೀವೆಲ್ಲ.
ಅಯ್ಯೋ ದರಿದ್ರ ಮುಂಡದೆ, ಇದ್ಯಾವ್ದಪ್ಪ ದೆವ್ವ ಬಂದು ನಮ್ಮ ಮನೆಗೆ ಒಕ್ಕರ್ಸ್ಕೊಂಬಿಡ್ತಲ್ಲ. ಹಾ ಮೋ ಕಾಮಾಕ್ಷಕ್ಕ, ಬಿರಿನ ಹೋಗಿ ಕಾರು ನೆನ್ ಕರ್ಕೊಂಡ್ ಹೋಗಕ್ಕ ಹೋಗಕ್ಕ. ಇಲ್ದಿದ್ದೆಲ್ಲ ತಲೆನೋವು ತಂದಿತ್ತೀಯ ನೀನು? ಹೌದೇನೆ? ಓಡು ಓಡು ಬಿರಿ ನೋಡು. ಅಯ್ಯೋ, ಇವಳು ಸತ್ಗಿತ್ತು ಹೋದ್ರೆ ಏನಪ್ಪ ಗೊತ್ತಿ? ಹಾ ಲೇ ಪಿಲ್ಪಿ ಸಾಸಿ, ಎಲ್ಲಿದ್ಯಾ ನೀನು? ಪಿಲ್ಪಿ ಸಾಸಿ,
ಜಾಗ್ವಾರ್ ಆಂಟಿ.
ಥೋ ನೀನು ಬಾಯ್ಕಮ್ಮ ಅನ್ನಾಕ ಏನೇ ಬಂದಿರೋದು? ಯಾಕೆ ನಮ್ಮ ಪ್ರಾಣ ತಿಂತ ಇದೀಯಾ ನೀನು?
ಜಾಗ್ವಾರ್ ಆಂಟಿ, ನನ್ನ ಹೆಸರು ಏನು ಆಂಟಿ?
ಏ, ನಿನ್ನ ಹೆಸರು ಏನಂತ ನಿಮ್ಮ ಅಪ್ಪನ್ಕ ನಿಮ್ಮ ಅಮ್ಮನ್ಕ ಹೋಗಿ ಕೇಳಿ. ಇಲ್ಯಾಕೆ ಬಂದು ಸಾಯ್ತಾ ಇದೀಯಾ?
ನಿಧಾನವಾಗಿ ಮಾತಾಡು. ನಿಧಾನ ನಿಧಾನ ನಿಧಾನವಾಗಿ ಮಾತಾಡು, ಇಲ್ಲ ಅಂತಂದ್ರೆ ನೋಡು.
ಲೇ, ನೀನು ಹೋಗಿ ನಿಮ್ಮ ಅಪ್ಪನ್ಕ ನಿಮ್ಮ ಅಮ್ಮನ್ಕ ಕೇಳೋಗೆ ನಿನ್ನ ಹೆಸರು ಏನು ಅಂತ. ನಮ್ಮ ಹತ್ರ ಬಂದು ಕೇಳಿದ್ರೆ ನಾವೇನೇ ಹೇಳೋಣ?
ಇಲ್ಲ, ನೀವೇ ಹೇಳ್ಬೇಕು ನನ್ನ ಹೆಸರು ಏನಂತ. Jaguar aunty.
ಥೂ, ಇವಳು ಬಾಯ್ ಕಮ್ಮಣ್ಣಾಕ ಇವಳಪ್ಪ ಆತ್ಕುಲ ಎಂತ ಕೆಲಸ ಮಾಡ್ತೀನಿ ನೋಡಿ ಇವಳು. ಇವಳು ಮಾಕ ಮುಚ್ಚೋಗ ಹೋಗು.
Jaguar aunty. ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ. ಅಪ್ಪ ಅಪ್ಪ ನಂಗೆ ನಿನ್ನ ರಕ್ತ ಬೇಕಪ್ಪ.
ಮುಂದುವರಿಯುವುದು.